ನಾನು ವಿಠಲ್ ನಾಗಪ್ಪ ಕೋತ್ ಅಂತೇಳಿ ಚಿಕ್ಕೋಡಿಯ ಎಸ್ಕಾಂನಲ್ಲಿ ಕೆಲಸ ನಿರ್ವಹಿಸ್ತಿದ್ದೆ. ಈಗ ನಿವೃತ್ತಿಯಾಗಿರ್ತೇನೆ. ಈಗ ದಿನಾಂಕ 20 ಏಪ್ರಿಲ್ 2025ರಂದು ನಮ್ಮ ರಾಜ್ಯ ಮಟ್ಟದ ಒಂದು ಹಣಬರ ಯಾದವ ಗೊಲ್ಲ ಗೌಳಿ ಸಮಾಜದ ಒಂದು ಬೃಹತ್ ಸಮಾವೇಶವನ್ನು ಸನ್ಮಾನ್ಯ ಶ್ರೀ DT Srinivas ಸಾಹೇಬರು, MLC ಅವರು, ಬೆಂಗಳೂರು, ಇವರ ಒಂದು ಮಾರ್ಗದರ್ಶನದಲ್ಲಿ, ರಾಜ್ಯದ ಅಧ್ಯಕ್ಷರು ಕೂಡ ಹೌದವರು, ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಇಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಮಾಡಲು ಆಯೋಜನೆ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಉತ್ಸಾಹಿ ಹಾಗೂ ಮುತ್ಸದ್ದಿ ರಾಜಕಾರಣಿಯಾದಂಥ ಸತೀಶಣ್ಣ ಜಾರಕಿಹೊಳಿ ಅವರು, ಮಾನ್ಯ ಜಿಲ್ಲಾ ಸಚಿವರು, ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಿರುವುದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ವಿಷಯ ಮತ್ತು ಸಂತೋಷ ವಿಷಯವಾಗಿರುತ್ತದೆ. ಇದರ ಜೊತೆ ಜೊತೆಗೆ ಈ ಒಂದು ನಮ್ಮ ಎಲ್ಲ ರಾಜ್ಯದ ಜನ ಎಲ್ಲ ಕೂಡ ಇಲ್ಲಿ ನಮ್ಮಲ್ಲಿ ಕೂಡ್ತಾ ಇದ್ದಾರೆ. ಎಲ್ಲ ಕೂಡಿಸುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಪೂರ್ವಭಾವಿಯಾಗಿ ಈಗಾಗಲೇ 2 ಬಾರಿ ಈ ಒಂದು ಕಾರ್ಯಕ್ರಮ ಮುಖ್ಯಮಂತ್ರಿಗಳ ಅನಾರೋಗ್ಯದ ನಿಮಿತ್ತವಾಗಿ 2 ಬಾರಿ ನಾವು ಕಾರ್ಯಕ್ರಮ ಮುಂದೆ ಹೂಡಲಾಯಿತು. ಆದಾಗ್ಯೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ DT Srinivas ಸಾಹೇಬರಿಗೆ, ಇಲ್ಲ ನಾ ಬರಲಿಕ್ಕೆ ಭೀ ನೀವು ಕಾರ್ಯಕ್ರಮ ಮಾಡಿಕೊಡ್ರಿ, ಅದೇನು ನಿಮ್ಗೆ ಸಹಾಯ ಸಹಕಾರ ಬೇಕು ನಾ ಕೊಡ್ತೇನೆ ಅಂತಂದರು. ಆದಾಗ್ಯೂ ಕೂಡ ನಮ್ಮ ನೆಚ್ಚಿನ ನಾಯಕರಾದಂಥ DT Srinivas, ಇಲ್ಲ ಸರ್ ನೀವು ಬಂದ್ರೇ ಕಾರ್ಯಕ್ರಮ ಮಾಡೋದು, ನೀವು ಯಾವಾಗ ಬರ್ತೀರಿ ಅಂದೇ ಮಾಡೋದು ಅಂಥದ್ದು ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ಒಂದು ವಿಶ್ವಾಸದಿಂದ ಆಯ್ತಪ್ಪ ಬರ್ತೀನಿ ತಗೋ, ಸ್ವಲ್ಪ ಮಂಡಿ ನೋವು ಅದೇ ಕಡಿಮೆ ಆದ ಪಟ್ಟಿ ಬರ್ತೇನೆ ಅಂತಂದರು. ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ನಮ್ಮ DT ಸಾಹೇಬ್ರು MLC ಅವರು ಹೋಗಿ ಒಂದು ವಿನಂತಿಸಿಕೊಂಡಾಗ, ಆಯ್ತಪ್ಪ ಇಡ್ರಿ, ಇನ್ನೂ ನೀವು ಕಾರ್ಯಕ್ರಮ ಮಾಡಿಲ್ಲ, ಆಯಿತು ನಾನು ಬರ್ತೇನೆ 20 ತಾರೀಕು ಇಡ್ರಿ ಅಂತ ಅವರು ಹೇಳಿದ್ದಾರೆ. ಅದಕ್ಕಾಗಿ ನಾವು 20 ತಾರೀಕು ಇಲ್ಲೊಂದು ಅಖಿಲ ಕರ್ನಾಟಕ ಮಟ್ಟದಲ್ಲಿ ನಮ್ಮ ಹಿಂದುಳಿದ ಪೂರ್ತಿಯಾಗಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಎಲ್ಲರಿಂದ ಹಿಂದುಳಿದಂಥ ನಮ್ಮ ಒಂದು ಏರಿಯಾದಲ್ಲಿ ಚಿಕ್ಕೋಡಿಯಲ್ಲಿ ಕಿತ್ತೂರು ಕರ್ನಾಟಕ ಅನ್ಬೋದು ಅಥವಾ ಮುಂಬೈ ಕರ್ನಾಟಕ ಅನ್ಬೋದು, ಇದಕ್ಕಾಗಿ ಇಲ್ಲಿ ನಮ್ಮ ಒಂದು 20 ಏಪ್ರಿಲ್ 2025ಕ್ಕೆ ಕಾರ್ಯಕ್ರಮವನ್ನು ಬೃಹತ್ ಪ್ರಮಾಣದಲ್ಲಿ ಆಯೋಜನೆ ಮಾಡಿದ್ದೇವೆ. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಇದಕ್ಕೆ ಒಂದು ಶೋಭೆ ತರಬೇಕಾಗಿ ತಮ್ಮೆಲ್ಲ ವಿನಂತಿಸಿಕೊಳ್ಳುತ್ತಾ ಮತ್ತು ಎಲ್ಲ ನಮ್ಮ ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾದವರಿಗೂ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತಾ, ಇದರ ಬಗ್ಗೆ ಆದಷ್ಟು ಸ್ವಲ್ಪ ಹೆಚ್ಚಿನ ಪ್ರಚಾರ ಸಿಗುವಂತೆ ತಾವು ಇದಕ್ಕೆ ಸಹಕಾರ ಕೊಡಬೇಕಂತ ತಮ್ಮಲ್ಲಿ ಕಳಕಳಿಯಾಗಿ ಬೇಡಿಕೊಳ್ತೇನೆ. ನಮಸ್ಕಾರ. ಸಾಕು.